ಓಕೆ, ನೆಕ್ಸ್ಟ್ ಕ್ವೆಶನ್. ಒಂದು ಬುಕ್ಕು ತುಂಬಾ ದುಃಖದಲ್ಲಿರುತ್ತೆ, ಬೇಜಾರಲ್ಲಿರುತ್ತೆ, ಯಾವ ಬುಕ್ ಅದು?
ನಾವು ಓದ್ತಾ ಇರೋ ಬುಕ್ಕು.
ಅದೇ ಯಾವ ಬುಕ್ ನೀವು ಓದಿ?
ಅಂಕಲ್ ಹೇಳ್ಕೊಟ್ರಲ್ಲ.
ಅಲ್ಲ, ರಾಂಗ್.
ಕ್ಲೂ ಕೊಡಿ.
ಚಿಕ್ಕ ವಯಸ್ಸಿಂದ ಈ ಎಲ್ಲ ಈ ಸಬ್ಜೆಕ್ಟ್ನ ಓದ್ಕೊಂಡ್ ಬಂದಿರ್ತೀವಿ ನಾವು. ಕಷ್ಟ ಕಷ್ಟ ಅಂತೇಳಿ ಕಂಪ್ಲೇಂಟ್ ಮಾಡ್ತಾ ಇರ್ತೀವಿ.
ಹಿಂದಿನ.
ಹಿಂದಿನ ಯಾಕೆ?
Facebook.
Facebook ಯಾಕೆ?
ಸ್ಟೇಟಸ್ ಸ್ಟೋರೀಸ್ ಹಾಕೊಂಡು ನಮ್ಮ ತಲೆ ಡೆಂಗ್ತಿರ್ತಾರೆ.
Rough book.
ಯಾಕೆ ರಫ್ ರಫ್ ಆಗಿ ಬರ್ದಿರ್ತೀವಿ ಅಂತ?
ಹೆಂಗೆ ಗೀಚಿರ್ತೀವಲ್ಲ ಅದಕ್ಕೆ.
ಫುಲ್ ರಫ್
ಬೇಜಾರಲ್ಲಿರುತ್ತೆ. ಯಾವ ಬುಕ್?
ನೋಟ್ಬುಕ್ಕಾ? ನಾವು ಬರೆಯೋದೇ ಇಲ್ಲ ಅದಕ್ಕೆ. ನಾನು ಬುಕ್ಕೇ ತಗೊಂಡೋಗಲ್ಲ ಕಾಲೇಜ್ಗೆ.
ಹೌದಾ?
ಅದಕ್ಕೆ ಪಾಪ ನೋಟ್ಬುಕ್ಕೆ ಬೇಜಾರು.
ನೋಡಿ, ಬ್ಯಾಗ್ ಎಲ್ಲ ಹಾಕೊಂಡ್ ಬಂದವ್ರು, ನಾವೇನೋ ಬ್ಯಾಗು ಹಾಕೊಂಡ್ ಬಂದಿರ ನೀವು ಬುಕ್ಗಳ ಬಗ್ಗೆ ಎಲ್ಲ ಕೇಳಿದ್ರೆ.
ಇಲ್ಲ, ಸ್ವಲ್ಪ ನಿಯರ್ ಇದ್ದೀರಾ. ಚಿಕ್ಕವರಿರುವಾಗಿಂದ ಅದನ್ನ ಓದ್ಕೊಂಡ್ ಬಂದಿರ್ತೀವಿ.
ಬುಕ್ಕು ಫುಲ್ ಬೇಜಾರಲ್ಲಿರುತ್ತಾ?
ಬೇಜಾರಲ್ಲಿರುತ್ತೆ. ಯಾವ ಬುಕ್ ಅದು?
ಏನೋ ಐಡಿಯಾ ಇಲ್ಲ, ಕ್ಲೂ ಕೊಡಿ.
ಕ್ಲೂ ಅಂದ್ರೆ ಆನ್ಸರ್ ಹೇಳ್ಬೇಕು. ಓಕೆ, ಲೆಕ್ಕಾಚಾರ ಹಾಕ್ತೀರಾ?
ಕ್ಯಾಲ್ಕುಲೇಟರ್, ಲೆಕ್ಕಾಚಾರ ಹಾಕೋದು.
ಫೇಸ್ಬುಕ್ ಯಾವ್ದು ಹೇಳಿ?
ಯಾಕೆ ಸರ್?
ಹೇಳಿ ಹೇಳಿ.
ಇಲ್ಲ.
ಒಂದು ಬುಕ್ ತುಂಬಾ ದುಃಖದಲ್ಲಿರುತ್ತೆ.
ನೀವೆಲ್ಲ ಬ್ಯಾಂಕಲ್ಲಿ ಕೆಲಸ ಮಾಡೋರು?
Yes, we are Yes, obviously.
B.Com ಓದಿ ಬಂದಿರ್ತೀರಲ್ವಾ? B.Com ಅಲ್ಲಿ ಇದು ಮಾಡೇ ಮಾಡಿರ್ತೀರ, ಇದ್ದೇ ಇರುತ್ತೆ.
ಬ್ಯಾಲೆನ್ಸ್ ಶೀಟ್.
ಸ್ವಲ್ಪ ನಿಯರ್ ಇದ್ದೀರಾ.
ಸ್ವಲ್ಪ ನಿಯರ್ ಇದೆ. Financial book.
ಹಾ?
Financial book, cheque book.
ಯಾಕೆ ದುಃಖದಲ್ಲಿರುತ್ತೆ? ದುಡ್ಡೆಲ್ಲ ಬರ್ತಾ ಇರುತ್ತಲ್ಲ, ಅದು ಯಾಕೆ ದುಃಖದಲ್ಲಿರುತ್ತೆ?
ಹಳೆ ಹುಡುಗಿ.
ಸ್ಕೂಲಲ್ಲಿ ಇರುವಾಗ ಎಷ್ಟು ಸಬ್ಜೆಕ್ಟ್ಸ್ ಇತ್ತು?
6 ಸಬ್ಜೆಕ್ಟ್ಸ್.
ಯಾವ್ದು?
Kannada, English, Hindi, maths, science, social studies.
ಒಂದು ಬುಕ್ಕು ತುಂಬ ಬೇಜಾರಲ್ಲಿರುತ್ತೆ. ಯಾವ ಬುಕ್ಕು? ಫೇಸ್ಬುಕ್.
ಯಾಕೆ?
ನನ್ನ ಯಾರು ಕರೆಕ್ಟಾಗಿ ಯೂಸ್ ಮಾಡ್ತಾ ಇಲ್ಲ ಅಂತ.
ಯಾಕೆ ಸರ್, ಎಲ್ಲರೂ ಯೂಸ್ ಮಾಡ್ತಾರಲ್ಲ ಇವಾಗ?
ಹಾಂ, ಅದೇ ಬುಕ್ಕು ನನಗೆ ಗೊತ್ತಿರಂಗೆ ಫೇಸ್ಬುಕ್ಕೇ.
ಇಲ್ಲ.
ಎಲ್ಲ ಬುಕ್ಕು ಬೇಜಾರಲ್ಲಿ ಹೇಳ್ತಾರೆ.
ಯಾಕೆ?
ಯಾಕೆ ಓದಿಲ್ಲ ಅಂತ.
ಗೊತ್ತಿಲ್ಲ.
ಹೇಳ್ರಪ್ಪ.
ಗೊತ್ತಿಲ್ಲ.
ಚಿಕ್ಕ ವಯಸ್ಸಿಂದ ಯಾವ್ಯಾವ ಸಬ್ಜೆಕ್ಟ್ಸ್ ಓದಿದ್ದೀರಾ?
ಎಲ್ಲ ಸಬ್ಜೆಕ್ಟ್.
ಯಾವ್ದ್ಯಾವ್ದು?
History, geography, mathematics, Kannada, English ಎಲ್ಲ ಓದಿದ್ದೀವಿ.
ಸ್ಕೂಲಲ್ಲಿ ಇರುವಾಗ ಎಷ್ಟು ಸಬ್ಜೆಕ್ಟ್ಸ್ ಇತ್ತು?
6 ಸಬ್ಜೆಕ್ಟ್ ಇತ್ತು.
ಯಾವ್ದ್ಯಾವ್ದು?
ಕನ್ನಡ, ಇಂಗ್ಲೀಷು, ಹಿಂದಿ, ಗಣಿತ, ಸಮಾಜ ವಿಜ್ಞಾನ.
ಹೌದು,
ಸಮಾಜ ವಿಜ್ಞಾನ.
ಇದಕ್ಕಿಂತ ಮುಂಚೆ ಏನು ಹೇಳಿದ್ರಿ?
ಗೊತ್ತಿಲ್ಲ.
ಏನು ಓದ್ತಾ ಇರೋದು?
Final year B.Com.
B.Com ಅಲ್ಲಿ ಆಲ್ಮೋಸ್ಟ್ ಬರುತ್ತೆ ಇದು.
ಅಳ್ತಾ ಇರುತ್ತಾ?
ಹೌದು, ದುಃಖದಲ್ಲಿರುತ್ತೆ.
ಗೊತ್ತಿಲ್ಲ.
ಗೆಸ್ ಗೆಸ್ ಗೆಸ್. ಏನೇನು ಸಬ್ಜೆಕ್ಟ್ ಇದೆ? ಅಕೌಂಟಲ್ಲಿ ಏನು ಮಾಡ್ತೀರಾ?
ನೀವು ಹೇಳ್ಬೇಕು, ನಾನು ಅಕೌಂಟೆನ್ಸ್ ಎಲ್ಲ. ಟ್ಯಾಲಿ.
ಲೆಕ್ಕ ಮಾಡ್ತೀರಾ ತಾನೆ?
ಫೇಸ್ಬುಕ್ ಅಂತಿದ್ರೆ ಬುಕ್.
ನನ್ನ ಡೈರಿ ಬುಕ್.
ಅಷ್ಟೊಂದು ಸ್ಟೋರಿ ಬರ್ದಿದ್ದೀರಾ? ಪಾಪ. ಇವ್ರನ್ನ ಕೇಳೋಣ.
ಗೊತ್ತಾಗ್ತಿಲ್ಲ.
ಒಂದಾದ್ರೂ ಆನ್ಸರ್ ಮಾಡ್ರಿ.
ಅಯ್ಯೋ, ಆನ್ಸರ್ ಮಾಡಿದ್ರೆ ಏನ್ ಬಿಡಿ ಮೇಡಮ್.
ಏನು ಏನ್ ಬಿಡಿ ಮೇಡಮ್, ನೀವು ಬುದ್ಧಿವಂತರ ಆಗ್ಬಿಡ್ತೀವ ಅಂತನಾ?
ಬುದ್ಧಿವಂತರಲ್ಲ, ಗ್ಯಾಪ್ನ ಬರ್ತಾರೆ ಹಿರಿಯ.
ಜ್ಞಾಪಕಕ್ಕೆ ಬರ್ತಾ ಇಲ್ಲ ಪಾಪ, ಅವ್ರಿಗೆ ಗೊತ್ತು, ಆದ್ರೆ ಜ್ಞಾಪಕ ಬರ್ತಾ ಇಲ್ಲ. ಹೌದು, ಕ್ವಶನ್ ಅರ್ಥ ಆಗ್ಲಿಲ್ವಾ?
ಒಂದು ಬುಕ್ ಯಾವಾಗಲೂ
ಒಂದ್ ಬುಕ್ಕು ಯಾವಾಗ್ಲೂ ದುಃಖದಲ್ಲಿರುತ್ತೆ, ಬೇಜಾರಲ್ಲಿರುತ್ತೆ. ಏನಕ್ಕೆ? I mean ಏನಕ್ಕಲ್ಲ, ಯಾವ ಬುಕ್ ಅದು? ಇವ್ರಿಗೆ ಕ್ವಶನ್ ಅರ್ಥ ಆಗದೆ Facebook ಅಂತ ಹೇಳಿದ್ರಲ್ಲ ಆನ್ಸರು, ಅದನ್ನ ಮೆಚ್ಚಬೇಕು. ಓ ಮೈ ಗಾಡ್. ಓಕೆ, ಚಿಕ್ಕ ವಯಸ್ಸಿಂದ ಎಷ್ಟು ಸಬ್ಜೆಕ್ಟ್ಸ್ ಇತ್ತು ಸ್ಕೂಲಲ್ಲಿ?
6.
ಯಾವ್ದ್ಯಾವ್ದು?
kannada, ಇಂಗ್ಲೀಷ್, ಹಿಂದಿ, ಸಮಾಜ ವಿಜ್ಞಾನ.
Maths book.
Maths. ಹೌದು, ಅದರಲ್ಲಿ ಪ್ರಾಬ್ಲಮ್ಸ್ ಇರುತ್ತಲ್ವಾ ಜಾಸ್ತಿ, ಅದಕ್ಕೆ ಬೇಜಾರಲ್ಲಿರುತ್ತೆ.
ಸೊಲ್ಯೂಷನ್ ಬರುತ್ತೆ ತಾನೇ?
ಏನ್ ಮಣ್ಣಂಗಟ್ಟಿ ಬರುತ್ತೆ?
ಫೈಂಡ್ ಎಕ್ಸ್ ಫೈಂಡ್ ವೈ.
ನಿಮ್ ತರ ಬುದ್ಧಿವಂತರು ಫೈಂಡ್ ಮಾಡ್ತೀರಾ, ನಮ್ ತರ ದಡ್ರೇನ್ ಮಾಡ್ತಾರೆ, ಫೈಂಡೇ ಮಾಡಲ್ಲ. ಅದಕ್ಕೆ ಬೇಜಾರಲ್ಲಿರುತ್ತೆ.
ಮ್ಯಾಥ್ಸ್.
ಮ್ಯಾಥ್ಸ್ ಬುಕ್ ತುಂಬಾ ಪ್ರಾಬ್ಲಮ್ಸ್ ಇರುತ್ತೆ ಅದ್ರಲ್ಲಿ, ಅದಕ್ಕೆ.
ಓ, ನೀವು ಬೋರಲ್ಲಿರುತ್ತೆ ಅಂದ್ರೆ.
ಬೇಜಾರಲ್ಲಿರುತ್ತೆ, ದುಃಖದಲ್ಲಿರುತ್ತೆ ಅಂದಿದ್ದು.
ಹಂಗೇನೆ.
ಅದಂಗೆ ಹೇಳಿ.
ಮ್ಯಾಥ್ಸ್ ಬುಕ್ಸ್ ಹೆಂಗಾಗುತ್ತೆ?
ತುಂಬಾ ಪ್ರಾಬ್ಲಮ್ಸ್ ಇರಲ್ವಾ ಅದ್ರಲ್ಲಿ? ಸಾಲ್ವ್ ಮಾಡಕ್ ಆಗದಿರೋ ಪ್ರಾಬ್ಲಮ್ಸ್ ಇದಾವೆ. ಫೈಂಡ್ ಎಕ್ಸ್, ಅವ್ರ ಎಕ್ಸ್ ನ ನಾವೇನು ಫೈಂಡ್ ಮಾಡ್ಬೇಕು? ಅವ್ರ ಎಕ್ಸ್ ಅವ್ರವ್ರದ್ದು ಇಷ್ಟ ಅಲ್ವಾ?
ನಾವು
ಮೇಂಟೈನ್ ಮಾಡಕ್ ಕಷ್ಟ. Okay.
Maths.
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 Maths book.
Maths ಬಗ್ಗೆ
ತುಂಬಾ ಪ್ರಾಬ್ಲಮ್ಸ್ ಇರುತ್ತಲ್ಲ, ಸಾಲ್ವ್ ಮಾಡಕ್ ಆಗದಿರೋ ಪ್ರಾಬ್ಲಮ್ಸ್, ಅದಕ್ಕೆ. Okay, last.
Kannada, English, Hindi, ಗಣಿತ. ಏನ್ ಹೇಳಿ?
ಮ್ಯಾಥ್ಸ್ ಬುಕ್ ತುಂಬಾ ಪ್ರಾಬ್ಲಮ್ಸ್ ಇರುತ್ತಲ್ಲ.
ಏನು? ಅಲ್ಲ, ನೀವು ಕ್ವಶನ್ ಹೇಳಿದ ಅರ್ಥ ಆಗಿಲ್ಲ. ಕ್ವಶನ್ ಏನ್ ಕೇಳಿ?
ಒಂದ್ ಬುಕ್ ತುಂಬಾ ಬೇಜಾರಲ್ಲಿರುತ್ತೆ, ಯಾವ ಬುಕ್ ಅದು?
ಮ್ಯಾಥಮೆಟಿಕ್ಸ್.
ಅಂದ್ರೆ
ಆಗಿಲ್ಲ ಅಂತ.
ಸಾಲ್ವ್ ಮಾಡಕ್ ಆಗದಿರೋ ಪ್ರಾಬ್ಲಮ್ಸ್ ಇರುತ್ತಲ್ಲ, ಅದಕ್ಕೋಸ್ಕರ.
ಪರಿಸರ ಅಧ್ಯಯನ ಇತ್ತು, ಗಣಿತ ಇತ್ತು, kannada ಇತ್ತು, ಇಂಗ್ಲೀಷ್.
ಅದೇ ಅಲ್ಲೇ ಆನ್ಸರ್ ಹೇಳಿದ್ರಿ.
ಗಣಿತ.
Maths book.
Maths book.
Maths ತುಂಬಾ ಅಳುತ್ತಾ?
ಯಾಕಂದ್ರೆ ತುಂಬಾ ಪ್ರಾಬ್ಲಮ್ಸ್ ಇರುತ್ತಲ್ಲ.
ಬಟ್ ನಮ್ಗೆ ಯಾವ್ದು ಆಗಿಲ್ವಲ್ಲ, ನಮ್ಗೆ ಯಾವ್ದು ಅಳುನೇ ಬಂದಿಲ್ಲ. ಮ್ಯಾಥ್ಸ್ ಮಾಡಕ್ಕೆ ತುಂಬಾ ಇಂಟ್ರೆಸ್ಟ್ ಇರುತ್ತಲ್ಲ.
ನೀವಲ್ಲ, ಮ್ಯಾಥ್ಸ್ ಬುಕ್ ಬೇಜಾರಲ್ಲಿರುತ್ತೆ ಅಂದಿದ್ದು.
Okay.
ಅದ್ರಲ್ಲಿ ತುಂಬಾ ಪ್ರಾಬ್ಲಮ್ಸ್ ಅಲ್ವಾ?
ಹಂಗೆ ಬೇಜಾರಲ್ಲಿ
ಜೀವನನೇ ಒಂದು ಇದೆ, ಜೀವನನೇ ಒಂದು ಪ್ರಾಬ್ಲಮ್.
ಜೀವನವೇ ಒಂದು ಪ್ರಾಬ್ಲಮ್ ಆ ಬುಕ್ಕೆ.
ಆದ್ರೆ ನಾವ್ ಅಳಲ್ಲ ಅದಕ್ಕೆ.
Maths. Maths.
Maths book full ದುಃಖದಲ್ಲಿರುತ್ತೆ because problems ಜಾಸ್ತಿ ಅಲ್ವಾ? ಆಯ್ತಾ?
ಮ್ಯಾಥ್ಸ್ ಆನ್ಸರ್ ಅದೇ.
Maths book.
Einstein ಇದು. ಮ್ಯಾಥ್ಸಾ? ಮ್ಯಾಥ್ಸು.
Maths book.